ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಿಮಗೆ ಗೊತ್ತೇ ಇದೆ, ನಮ್ಮ ರಾಜ್ಯದಲ್ಲಿ ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿರೋಧ ವ್ಯಕ್ತವಾಗ್ತಾ ಇದೆ, ಜೊತೆಗೆ ಪರವಾದ ಚರ್ಚೆಗಳು ಕೂಡ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗೇನೆ ಈ ಜಾತಿ ಗಣತಿ ಮಾಡೋದ್ರಿಂದ ಸಿದ್ದರಾಮಯ್ಯನವರಿಗೆ ಯಾವ ರೀತಿ ಲಾಭ ಆಗುತ್ತೆ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಏನೆಲ್ಲ ಪ್ರಯೋಜನಗಳಾಗುತ್ತೆ ಅನ್ನೋದ್ರ ಜೊತೆಗೆ ಈ ಡಿ.ಕೆ. ಶಿವಕುಮಾರ್ ಅವರಿಗೆ ಇದರಿಂದ ನಷ್ಟ ಯಾವ ರೀತಿ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಸೊ ಮೊದಲಿಗೆ ಈ ಜಾತಿ ಗಣತಿ ಅಂದ್ರೆ ಏನು ಅಂತ ಹೇಳೋದಾದ್ರೆ, ಸಿಂಪಲ್ ಆಗಿ ಜಾತಿ ಗಣತಿ ಅಂದ್ರೆ ಸಮಾಜದಲ್ಲಿ ಯಾವ ಜಾತಿಯಲ್ಲಿ ಎಷ್ಟು ಜನರಿದ್ದಾರೆ, ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿ ಏನು ಅನ್ನೋದನ್ನ ಸರ್ಕಾರ ದಾಖಲೆ ಮಾಡೋದು. ಇದು ಕೇವಲ ಸಂಖ್ಯೆಗಳ ಆಟ ಮಾತ್ರ ಅಲ್ಲ, ಬದಲಿಗೆ ಜನರಿಗೆ ಸಿಗೋ ಹಕ್ಕು, ಅವಕಾಶ ಹಾಗೆ ಕಲ್ಯಾಣ ಯೋಜನೆಗಳನ್ನ ಯಾವ ರೀತಿ ಹಂಚಿಕೆ ಮಾಡಬೇಕು ಅನ್ನೋದಕ್ಕೆ ಒಂದು ಪ್ರಮುಖವಾದಂತ ಆಧಾರ ಅಂತ ಹೇಳ್ಬೋದು. ಈಗ ಈ ಕಾಂಗ್ರೆಸ್ನಲ್ಲಿರುವಂತಹ ಕೆಲವು ನಾಯಕರೇ ಇದಕ್ಕೆ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಡಿ.ಕೆ. ಶಿವಕುಮಾರ್ ಸೇರಿದ ಹಾಗೆ ಒಕ್ಕಲಿಗ ಸಮುದಾಯದವರು ಹಾಗೆ ಲಿಂಗಾಯತ ಸಮುದಾಯದ ನಾಯಕರಿಗೂ ಕೂಡ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಈ ಜಾತಿ ಗಣತಿ ನಿಜ ಹೇಳ್ಬಿಟ್ರೆ ಇವರ ಜನಸಂಖ್ಯೆ ಅಷ್ಟೇ ದೊಡ್ಡದು ಅನ್ನೋ ಭಾವನೆ ಕುಸಿಬಹುದು. ಹೀಗಾದ್ರೆ ಭವಿಷ್ಯದ ರಾಜಕೀಯದಲ್ಲಿ ಇವರ ಪ್ರಭಾವ ಕಮ್ಮಿಯಾಗಬಹುದು ಅನ್ನೋ ಆತಂಕ, ಭಯ ಈ ನಾಯಕರಿಗಿದೆ. ಹೀಗಾಗಿ ಕಾಂಗ್ರೆಸ್ನಲ್ಲೇ ಎರಡು ಧ್ವನಿಗಳು ಕೇಳಿ ಬರ್ತಾ ಇರೋದು. ಒಂದ್ ಕಡೆಯಲ್ಲಿ ಸಿದ್ದರಾಮಯ್ಯ ಹಾಗೆ ಅವರ ಬಣದವರು ಈ ಜಾತಿ ಗಣತಿಯನ್ನ ಮಾಡಿದ್ರೆ ಜನರಿಗೆ ನ್ಯಾಯ ಸಿಗತ್ತೆ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಡಿ.ಕೆ. ಶಿವಕುಮಾರ್ ಹಾಗೆ ಕೆಲವು ಪ್ರಮುಖ ನಾಯಕರೇ ಇದರಿಂದ ನಮ್ಮ ಸಮುದಾಯದ ಮಹತ್ವ ಕಮ್ಮಿಯಾಗಬಹುದು ಅನ್ನೋ ಆತಂಕವನ್ನ ಹೊರಹಾಕ್ತಾ ಇದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರು ಜಾತಿ ಗಣತಿಯನ್ನ ಮಾಡಲೇಬೇಕು ಅಂತ ಹಠ ಹಿಡಿದಿದ್ದಾರೆ ಅನ್ನೋದಾದ್ರೆ ಯಾವ ರೀತಿ ಅವರಿಗೆ ರಾಜಕೀಯ ಲಾಭ ತಂದ್ಕೊಡುತ್ತೆ ಈ ಜಾತಿ ಗಣತಿ ಅಂತ ನೋಡೋದಾದ್ರೆ, ರಾಜಕೀಯ ಆಧಾರವನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದು ಇಲ್ಲಿ ಸಿದ್ದರಾಮಯ್ಯನವರ ತಂತ್ರ ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಅಂತ ಅಂದ್ರೆ ಯಾವಾಗ್ಲೂ ಅಹಿಂದ, ಅಲ್ಪಸಂಖ್ಯಾತರು, ಹಿಂದುಳಿದವರು ಹಾಗೆ ದಲಿತರ ಪರವಾಗಿ ರಾಜಕೀಯ ಮಾಡಿರೋದು. ಸಿದ್ದರಾಮಯ್ಯನವರ ರಾಜಕೀಯ ಜೀವನವೇ ಅಹಿಂದ ಅಂತ. ಸೊ ಇವರ ರಾಜಕೀಯ ಕೂಡ ಇದರ ಆಧಾರದ ಮೇಲೇನೆ ನಿರ್ಮಾಣ ಆಗಿರೋದು. ಯಾವಾಗ್ಲೂ ಸಾಮಾಜಿಕ ನ್ಯಾಯ, ಸಮಾನತೆ ಬಗ್ಗೆ ಮಾತಾಡ್ತಾರೆ. ಜಾತಿ ಗಣತಿ ಬಂದ್ರೆ ಈ ಸಮುದಾಯದವರು ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋ ನಿಖರ ಡೇಟಾ ಸಿಗತ್ತೆ. ಅಂದ್ರೆ ನಾವು ಹೆಚ್ಚು ಸಂಖ್ಯೆಯಲ್ಲಿದ್ದೀವಿ, ಹೀಗಾಗಿ ನಮಗೆ ಹೆಚ್ಚು ಹಕ್ಕು ಬೇಕು ಅನ್ನೋ ವಾದ ಇಲ್ಲಿ ಬಲವಾಗುತ್ತೆ. ಆ ಸಮುದಾಯಕ್ಕೆ ಹೆಚ್ಚಿನ ಯೋಜನೆಗಳು ಹಾಗೆ ಮತ್ತಷ್ಟು ಅವಕಾಶಗಳು ಕೂಡ ಸಿಗುತ್ತೆ. ಇದರಿಂದ ಸಿದ್ದರಾಮಯ್ಯನವರ ರಾಜಕೀಯ ಹೋರಾಟಕ್ಕೆ ದೊಡ್ಡ ತಾಕತ್ ಸಿಗುತ್ತೆ ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಇದನ್ನ ತಮ್ಮ ಸಾಧನೆ ಅಂತಾನೂ ಕೂಡ ತೋರಿಸ್ಕೊಳ್ಬಹುದು. ಹಾಗೆ ಸಿದ್ದರಾಮಯ್ಯನವರು ನಾನು ದೊಡ್ಡ ಸಮುದಾಯದ ಧ್ವನಿ ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ರಾಜಕೀಯ ಆಧಾರ ಇಲ್ಲಿ ಸ್ಟ್ರಾಂಗ್ ಆಗುತ್ತೆ. ಇನ್ನು ಇನ್ನೊಂದು ಕಾರಣ ಅಂತ ಹೇಳಿದ್ರೆ, ಯೋಜನೆಗಳಲ್ಲಿ ಸಮಾನ ಹಂಚಿಕೆ ತೋರಿಸೋದು. ಸಿದ್ದರಾಮಯ್ಯನವರು ಅನೇಕರ ಮುಂದೆ ಸಮಾಜದಲ್ಲಿ ಎಲ್ರಿಗೂ ಸಮಾನ ಹಕ್ಕು ಕೊಡಬೇಕು ಅಂತ ಹೇಳಿರೋದು ನಿಮಗೆ ಗೊತ್ತಾ ಇದೆ. ಜಾತಿ ಗಣತಿ ಅಂತ ಅಂದ್ರೆ ಯಾವ ಸಮುದಾಯ ಬಡವಾಗಿದೆ, ಯಾರಿಗೆ ಶಿಕ್ಷಣ ಅಥವಾ ಉದ್ಯೋಗದಲ್ಲಿ ಹಿಂದುಳಿದಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಇದರ ಆಧಾರದ ಮೇಲೆ ಯೋಜನೆಗಳನ್ನ ತಂದು ನಾನು ನ್ಯಾಯ ಕೊಡಿಸಿದ್ದೀನಿ ಅನ್ನೋ ಇಮೇಜ್ ಅನ್ನ ಕಾಪಾಡ್ಕೊಳ್ಬಹುದು. ಇನ್ನೊಂದು ಕಾರಣ, ಪ್ರತಿಪಕ್ಷದ ವಿರುದ್ಧ ರಾಜಕೀಯ ಅಸ್ತ್ರವನ್ನ ಪ್ರಯೋಗ ಮಾಡೋದು. ಎಸ್, ಜಾತಿ ಗಣತಿಯ ಫಲಿತಾಂಶ ಬಂದ್ರೆ ಬಹುತೇಕ ಹಿಂದುಳಿದ ಜಾತಿಗಳ ಸಂಖ್ಯೆ ದೊಡ್ಡದಾಗಿದೆ ಅನ್ನೋದು ಹೊರಬರಬಹುದು. ಇದನ್ನ ಸಿದ್ದರಾಮಯ್ಯನವರು ಬಳಸ್ಕೊಂಡು, ನೋಡಿ ಈ ಜನರೇ ಹೆಚ್ಚು, ಆದ್ರೆ ಅಧಿಕಾರದಲ್ಲಿ ಅವರಿಗೆ ಹಕ್ಕು ಕಮ್ಮಿ ಅಂತ ಹೇಳ್ಬಹುದು. ಇದರಿಂದ ವಿರೋಧ ಪಕ್ಷ ಅಸಮಾಧಾನಕ್ಕೆ ಒಳಗಾಗಬಹುದು. ಆದ್ರೆ ಸಿದ್ದರಾಮಯ್ಯನವರು ತಮ್ಮನ್ನ ಹಿಂದುಳಿದವರ ಧ್ವನಿ ಅಂತ ತೋರಿಸ್ಕೊಳ್ಳೋದಕ್ಕೂ ಕೂಡ ಈ ಅಹಿಂದ ಸಮುದಾಯ ಹೆಚ್ಚು ಅಂತ ಸಾಬೀತಾದ್ರೆ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಪ್ರತಿಪಕ್ಷಗಳು ಕೂಡ ಈ ಸಮುದಾಯದ ಬೆಂಬಲವನ್ನ ಪಡೆಯೋದು ಅತ್ಯವಶ್ಯಕವಾಗುತ್ತೆ. ಹೀಗಾಗಿ ಸಿದ್ದರಾಮಯ್ಯ ತಮ್ಮದೇ ಸ್ಥಾನವನ್ನ ಅಹಿಂದ ನಾಯಕ ಅಂತ ಪಕ್ಕಾ ಮಾಡ್ಕೊಂಡಿರ್ತಾರೆ. ಇನ್ನೊಂದು ರೀತಿ ಲಾಭ ಅಂದ್ರೆ ತನ್ನದೇ ರಾಜಕೀಯ ಹಾದಿಯನ್ನ ಇಲ್ಲಿ ಸ್ಟ್ರಾಂಗ್ ಮಾಡ್ಕೊಳ್ಳೋದು. ಸಿದ್ದರಾಮಯ್ಯನವರು ಸ್ವತಃ ಕುರುಬ ಸಮುದಾಯದವರು. ಕುರುಬರು ಕೂಡ ರಾಜ್ಯದಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಜಾತಿ ಗಣತಿ ಬಂದ್ರೆ ಈ ಸಮುದಾಯದ ಸಂಖ್ಯೆ ಹೆಚ್ಚಾಗಿರೋದು ದೃಢವಾಗಬಹುದು. ಅಂದ್ರೆ ಅವರಿಗೂ ಹೆಚ್ಚಿನ ರಾಜಕೀಯ ಪ್ರಭಾವ ಸಿಗೋ ಸಾಧ್ಯತೆ ಇದೆ. ಇದು ನೇರವಾಗಿ ಸಿದ್ದರಾಮಯ್ಯನವರಿಗೆ ಲಾಭ ತಂದ್ಕೊಡುತ್ತೆ. ಇನ್ನೊಂದು ಲಾಭ ಅಂದ್ರೆ ಭವಿಷ್ಯದ ರಾಜಕೀಯ ತಂತ್ರ. ಕೇವಲ ಇಂದಿನ ಚುನಾವಣೆಗಾಗಿ ಅಲ್ಲ, ಜಾತಿ ಗಣತಿ ಮುಂದಿನ ದಶಕಗಳ ರಾಜಕೀಯ ನವೀಕರಣವನ್ನೇ ಚೇಂಜ್ ಮಾಡಬಹುದು. ಈ ಡೇಟಾ ಆಧಾರದಲ್ಲಿ ಹೊಸ ಒಕ್ಕೂಟಗಳು, ಹೊಸ ನಾಯಕರ ಉದಯ ಆಗಬಹುದು. ಸಿದ್ದರಾಮಯ್ಯ ಇದನ್ನ ಮುಂಚಿತವಾಗಿಯೇ ಅರ್ಥ ಮಾಡಿಕೊಂಡು ತಮ್ಮನ್ನ ಹಿಂದುಳಿದ ಸಮುದಾಯದ ನಾಯಕನನ್ನಾಗಿ ಗಟ್ಟಿ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಹೀಗಾಗಿ ಜಾತಿ ಗಣತಿ ಸಿದ್ದರಾಮಯ್ಯನವರಿಗೆ ರಾಜಕೀಯವಾಗಿ ಒಂದು ದೊಡ್ಡ ಅಸ್ತ್ರ, ಅಹಿಂದ ಸಮುದಾಯದ ವಿಶ್ವಾಸ, ಸಾಮಾಜಿಕ ನ್ಯಾಯದ ಇಮೇಜ್, ಹಾಗೆ ತಮ್ಮ ಸಮುದಾಯದ ಬೆಂಬಲ ಎಲ್ಲವನ್ನೂ ಕೂಡ ಒಂದೇ ಏಟ್ನಲ್ಲಿ ಬಲಪಡಿಸಿಕೊಳ್ಳೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯನವರು ಯಾವಾಗಲೂ ಜಾತಿ ಗಣತಿ ಪರವಾಗಿ ಮಾತನಾಡ್ತಾರೆ. ಇದು ಕೇವಲ ಆಗ್ಲೇ ಹೇಳ್ದೆ ಅಂಕಿಅಂಶಗಳ ವಿಚಾರ ಅಲ್ಲ, ಭವಿಷ್ಯದ ರಾಜಕೀಯ ಸಮೀಕರಣಗಳನ್ನೇ ಚೇಂಜ್ ಮಾಡಬಹುದಾದ ದೊಡ್ಡ ಹೆಜ್ಜೆ ಅಂತ ಕನ್ಸಿಡರ್ ಮಾಡಬಹುದು. ಇನ್ನು DK Shivakumar ಅವರಿಗೆ ಇದು ಯಾವ ರೀತಿಯಾಗಿ ಹಿನ್ನಡೆಯಾಗುತ್ತೆ, ಜೊತೆಗೆ ಮೈನಸ್ ಆಗುತ್ತೆ, ಯಾವ ರೀತಿ ನಷ್ಟ ಆಗುತ್ತೆ ಅಂತ ನೋಡೋದಾದ್ರೆ, ಸರಳವಾಗಿ ಹೇಳೋದಾದ್ರೆ, ಒಂದ್ ಮನೆಯಲ್ಲಿ ಎಲ್ರಿಗೂ ಆಹಾರ ಹಂಚಬೇಕು ಅಂದ್ರೆ ಮೊದಲು ಯಾರು ಎಷ್ಟು ಜನ ಇದ್ದಾರೆ ಅನ್ನೋದು ಗೊತ್ತಿರಬೇಕು. ಹೆಚ್ಚು ಜನ ಇದ್ದವರಿಗೆ ಹೆಚ್ಚು ಅನ್ನ ಕೊಡೋದು ಸಹಜ. ಇದೇ ರೀತಿ ಜಾತಿ ಗಣತಿ ಬಂದ್ರೆ ಯಾವ ಜಾತಿಯಲ್ಲಿ ಎಷ್ಟು ಜನರಿದ್ದಾರೆ ಅನ್ನೋದ್ರ ಮೇಲೆ ಹಕ್ಕು ಅವಕಾಶಗಳ ಹಂಚಿಕೆ ನಿರ್ಧಾರ ಆಗತ್ತೆ. ಸೊ DK Shivakumar ಯಾವ ಸಮುದಾಯಕ್ಕೆ ಸೇರ್ತಾರೆ ಅಂದ್ರೆ ಒಕ್ಕಲಿಗ ಸಮುದಾಯದವರು. ಒಕ್ಕಲಿಗರು ಹಾಗೆ ಲಿಂಗಾಯತರನ್ನ ಪ್ರಮುಖ ಸಮುದಾಯ ಅಂತ ಇಂದಿಗೂ ಕರೆಯಲಾಗುತ್ತೆ. ಯಾಕಂದ್ರೆ ಈ ಎರಡೂ ಸಮುದಾಯದವರು ದಶಕಗಳ ಕಾಲ ಕರ್ನಾಟಕದ ರಾಜಕೀಯದಲ್ಲಿ ಹಿಡಿತ ಹೊಂದಿದವರು.
ಸೊ ಮೊದಲ ನಷ್ಟ ಏನು ಅಂತಂದ್ರೆ ಇಲ್ಲಿ ಒಕ್ಕಲಿಗರ ಸಂಖ್ಯೆಯ ನಿಜ ಸ್ಥಿತಿ ಹೊರಬರುತ್ತೆ ಅನ್ನೋದು. ಇಂದಿನ ರಾಜಕೀಯದಲ್ಲಿ ಎಲ್ಲರೂ ಒಕ್ಕಲಿಗರು ಹಾಗೆ ಲಿಂಗಾಯತರೇ ಅತಿ ಹೆಚ್ಚು ಅಂತ ಮಾತನಾಡ್ತಾರೆ. ಆದ್ರೆ ಜಾತಿ ಗಣತಿ ಬಂದ್ರೆ ನಿಜವಾದ ಅಂಕಿಅಂಶ ಹೊರಗೆ ಬರುತ್ತೆ. ಅಂದ್ರೆ ಅಹಿಂದ ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಒಟ್ಟಾರೆ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋದು ದೃಢವಾಗಬಹುದು. ಹೀಗೇನಾದ್ರೂ ಆದ್ರೆ ಒಕ್ಕಲಿಗರ ಶೇಕಡಾವಾರು ಕಮ್ಮಿ ಅನ್ನೋದು ಬಯಲಾಗುತ್ತೆ. ಇದು ನೇರವಾಗಿ ಡಿ.ಕೆ. ಶಿವಕುಮಾರ್ ಅವರ ರಾಜಕೀಯ ಬೆಂಬಲದ ಭೂಮಿಕೆಯನ್ನ ಕುಗ್ಗಿಸಬಹುದು. ಇನ್ನೊಂದು ನಷ್ಟ ಅಂದ್ರೆ ಪ್ರಮುಖ ಸಮುದಾಯದ ಇಮೇಜ್ ಕುಂದೋದು. ಇವತ್ತಿಗೂ ಡಿ.ಕೆ. ಶಿವಕುಮಾರ್ ತಮ್ಮನ್ನ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ ಅಂತ ತೋರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಅದು ಹೌದು ಕೂಡ. ಆದ್ರೆ ಜಾತಿ ಗಣತಿಯಲ್ಲಿ ಒಕ್ಕಲಿಗರು ದೊಡ್ಡ ಸಂಖ್ಯೆ ಅಲ್ಲ, ಬದಲಿಗೆ ಹಿಂದುಳಿದವರೇ ಹೆಚ್ಚು ಅನ್ನೋದೇನಾದ್ರೂ ಸಾಬೀತಾದ್ರೆ ಅವರ ಸಮುದಾಯದ ಮಹತ್ವ ಕಮ್ಮಿ ಆಗ್ಬಿಡತ್ತೆ. ಇದು ಅವರ ನಾಯಕತ್ವದ ಭರವಸೆಯನ್ನ ಕೂಡ ಕುಗ್ಗಿಸಬಹುದು. ಇನ್ನೊಂದು ನಷ್ಟ ಅಂತಂದ್ರೆ ಪಕ್ಷದ ಒಳಗಿನ ಪೈಪೋಟಿ ಈಗಾಗಲೇ ಇದೆ, ಇಲ್ಲ ಅಂತಲ್ಲ. ಸಿದ್ದರಾಮಯ್ಯ ಹಾಗೆ ಡಿ.ಕೆ. ಶಿವಕುಮಾರ್ ಇಬ್ರು ಕಾಂಗ್ರೆಸ್ನಲ್ಲಿ ಮುಖ್ಯ ನಾಯಕರು. ಸಿದ್ದರಾಮಯ್ಯನವರು ಅಹಿಂದ ಆಧಾರವನ್ನ ಹಿಡ್ಕೊಂಡಿದ್ದಾರೆ. ಜಾತಿ ಗಣತಿ ಡೇಟಾ ಬಂದ್ರೆ ಅಹಿಂದ ಸಮುದಾಯದ ಬಲ ರಾಜಕೀಯವಾಗಿ ಮತ್ತಷ್ಟು ಜಾಸ್ತಿ ಆಗೇ ಆಗತ್ತೆ. ಅಂದ್ರೆ ಕಾಂಗ್ರೆಸ್ ಪಕ್ಷ ಕೂಡ ಭವಿಷ್ಯದಲ್ಲಿ ಅಹಿಂದ ಮತದ ಮೇಲೆ ಹೆಚ್ಚು ಅವಲಂಬಿಸಬಹುದು. ಹೀಗಾದ್ರೆ ಡಿ.ಕೆ. ಶಿವಕುಮಾರ್ ಅವರ ಪಾತ್ರ ವಿಶೇಷವಾಗಿ ಒಕ್ಕಲಿಗರ ಆಧಾರ ಮಾತ್ರ ಇದ್ರೆ ಪಕ್ಷದಲ್ಲಿ ಅವರಿಗೆ ತೂಕ ಕಮ್ಮಿಯಾಗುವ ಸಾಧ್ಯತೆ ಕೂಡ ಇದೆ. ಜೊತೆಗೆ ಮುಂದಿನ ಮುಖ್ಯಮಂತ್ರಿಯ ಕನಸು ಎಲ್ರಿಗೂ ಗೊತ್ತು. ಡಿ.ಕೆ. ಶಿವಕುಮಾರ್ ಅವರು ಈಗಲೂ ಕೂಡ ಅದರ ಪ್ರಯತ್ನಗಳನ್ನ ಮಾಡ್ತಾನೆ ಇರೋದು. ಡಿ.ಕೆ. ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆಯನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಜಾತಿ ಗಣತಿ ಬಂದ್ರೆ ಅಹಿಂದ ಜನಸಂಖ್ಯೆ ಹೆಚ್ಚು ಅನ್ನೋದು ಸ್ಪಷ್ಟ ಆದ್ರೆ ಪಕ್ಷ ಕೂಡ ಅಹಿಂದ ನಾಯಕನೇ ಸಿಎಂ ಆಗ್ಬೇಕು ಅನ್ನೋ ಒತ್ತಡಕ್ಕೆ ಒಳಗಾಗಬಹುದು. ಇದು ನೇರವಾಗಿ ಡಿ.ಕೆ. ಶಿವಕುಮಾರ್ ಅವರ ಕನಸಿಗೆ ಅಡ್ಡಿಯಾಗತ್ತೆ. ಸೊ ಇನ್ನೊಂದು ನಷ್ಟ ಅಂತಂದ್ರೆ ಪ್ರತಿಸ್ಪರ್ಧಿಗಳ ಹಸ್ತಕ್ಷೇಪ ಅಂತ. ಜಾತಿಗಣತಿ ಆಧಾರದ ಮೇಲೆ ಬೇರೆ ಬೇರೆ ಪಕ್ಷಗಳು ಕೂಡ ಹಿಂದುಳಿದವರಿಗೆ ಹೆಚ್ಚಿನ ಅವಕಾಶ ಕೊಡಬೇಕು ಅನ್ನೋದು ತಮ್ಮ ಘೋಷಣೆಯಾಗೇ ಮಾಡ್ಕೊಳ್ಬಹುದು, ತಮ್ಮ ಘೋಷಣೆಯನ್ನಾಗಿ ಮಾಡ್ಕೊಳ್ಬಹುದು. ಹೀಗಾದ್ರೆ ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಸಮುದಾಯದ ಹೆಸರಲ್ಲಿ ಪಡಿತಾ ಇದ್ದ ರಾಜಕೀಯ ಲಾಭ ಕಮ್ಮಿಯಾಗಬಹುದು. ಹೀಗಾಗಿ ಜಾತಿ ಗಣತಿ ಅಂತಂದ್ರೆ ಕೇವಲ ಅಂಕಿಅಂಶಗಳ ವಿಚಾರ ಅಲ್ಲ, ರಾಜಕೀಯ ಸಮೀಕರಣವನ್ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡೋ ಶಕ್ತಿ ಇದಕ್ಕಿದೆ. ಸಿದ್ದರಾಮಯ್ಯನವರು ಅಹಿಂದ ಸಮುದಾಯದ ಬೆಂಬಲ ಪಡೆಯುವಲ್ಲಿ ಲಾಭ ಕಾಣ್ತಾ ಇದ್ರೆ ಡಿ.ಕೆ. ಶಿವಕುಮಾರ್ ಅವರಿಗೆ ಇದೇ ಕಾರಣದಿಂದ ನಷ್ಟವಾಗುವ ಸಾಧ್ಯತೆಯಂತೂ ಇದೆ. ಒಕ್ಕಲಿಗ ಸಮುದಾಯದ ಸಂಖ್ಯೆಯ ವಾಸ್ತವಿಕತೆ ಬಯಲಾಗತ್ತೆ, ಮುಖ್ಯ ಸಮುದಾಯ ಅನ್ನೋ ಇಮೇಜ್ ಕುಂದುತ್ತೆ, ಪಕ್ಷದೊಳಗಿನ ಅವರ ಪ್ರಾಬಲ್ಯ ಕೂಡ ಕಮ್ಮಿಯಾಗತ್ತೆ. ಇದೆಲ್ಲವೂ ಡಿ.ಕೆ. ಶಿವಕುಮಾರ್ ಅವರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಹೀಗಾಗಿನೇ ಸಿದ್ದರಾಮಯ್ಯನವರು ಜಾತಿ ಗಣತಿ ಪರವಾಗಿ ನಿಂತ್ರೆ ಡಿ.ಕೆ. ಶಿವಕುಮಾರ್ ಅದನ್ನ ಅಸಮಾಧಾನದಿಂದಾನೇ ನೋಡ್ತಾ ಇದ್ದಾರೆ. ಜಾತಿ ಗಣತಿ ಯಾಕೆ ಬೇಕು ಅಂತ ಇಲ್ಲಿ ಒಂದಷ್ಟು ಅಂಶಗಳ ಸಮೇತ ಹೇಳೋದಾದ್ರೆ ಒಂದಷ್ಟು ನಿಖರ ಮಾಹಿತಿ ಸಿಗುತ್ತೆ. ಅಂದ್ರೆ ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದರಿಂದ ಯೋಜನೆಗಳನ್ನ ಸಮಾನವಾಗಿ ಹಂಚಬಹುದು. ಹಾಗೆ ಸಾಮಾಜಿಕ ನ್ಯಾಯ ಕೂಡ ಕೆಲವರಿಗೆ ಸಿಗುತ್ತೆ. ಯಾಕಂದ್ರೆ ಕೆಲವು ಸಮುದಾಯಗಳು ಹಿಂದುಳಿದಿವೆ ಈಗ್ಲೂನು, ಕೆಲವರು ಮುನ್ನಡೆಯಲ್ಲಿದ್ದಾರೆ. ಅಂಕಿಅಂಶ ಇದ್ರೆ ಬಡವರಿಗೆ ಹೆಚ್ಚು ಅವಕಾಶ ಸಿಕ್ಕ ಹಾಗಾಗತ್ತೆ. ಇನ್ನು ರಾಜಕೀಯ ಸಮಾನತೆ ಅಂತ ಬಂದಾಗ ಹೆಚ್ಚು ಸಂಖ್ಯೆಯಲ್ಲಿರೋ ಸಮುದಾಯಗಳಿಗೆ ತಕ್ಕ ಮಟ್ಟಿಗೆ ಒಂದು ರೀತಿ ಪ್ರಾತಿನಿಧ್ಯ ಸಿಗಬಹುದು. ಇನ್ನು ಯೋಜನೆಗಳ ಲಾಭ ಪಡಿಬೇಕು ಅಂದಾಗ ಈಗ ಬಹಳಷ್ಟು ಕಲ್ಯಾಣ ಯೋಜನೆಗಳು ಅಂದಾಜಿನ ಮೇಲೆ ರೂಪವಾಗುತ್ತೆ. ಈ ಜಾತಿ ಗಣತಿ ಡೇಟಾ ಇದ್ರೆ ನಿಖರವಾಗಿ ಟಾರ್ಗೆಟ್ ಮಾಡಬಹುದು. ಇನ್ನು ಜಾತಿ ಗಣತಿ ಬೇಡ ಅನ್ನೋದಕ್ಕೆ ಒಂದಷ್ಟು ಕಾರಣಗಳು ಯಾಕೆ ಅಂತ ಹೇಳೋದಾದ್ರೆ, ಒಂದ್ ರೀತಿ ಜಾತಿ ಪ್ರಚೋದನೆ ಅನ್ನೋದು ಇಲ್ಲಿ ಜಾಸ್ತಿ ಆಗತ್ತೆ. ಡೇಟಾ ಹೊರಬಂದ ಮೇಲೆ ನಾವ್ ಹೆಚ್ಚು ನೀವ್ ಕಮ್ಮಿ ಅನ್ನೋ ಜಾತಿ ಆಧಾರಿತ ರಾಜಕೀಯ ಗಟ್ಟಿಯಾಗೋ ಭೀತಿ ಕೂಡ ಒಂದು ಕಡೆ ಇದೆ. ಹಾಗೇನೆ ಸಮುದಾಯಗಳ ಅಸಮಾಧಾನ ಸಹಜವಾಗಿ ಈಗ್ಲೂ ಕೂಡ ಇದೆ ಜಾತಿ ಗಣತಿ ಅಂತ ಬಂದ ತಕ್ಷಣ. ಸೊ ಯಾವ್ದಾದ್ರೂ ಸಮುದಾಯದ ಸಂಖ್ಯೆ ಕಮ್ಮಿ ಬಂದ್ಬಿಟ್ರೆ ನಮ್ಮ ಪ್ರಭಾವ ಕಮ್ಮಿ ಆಗತ್ತೆ ಅನ್ನೋ ಅಸಮಾಧಾನ, ಆತಂಕ ಒಂದಷ್ಟು ಸಮುದಾಯಗಳಿಗೆ ಆಗಬಹುದು. ಇನ್ನು ಸಾಮಾಜಿಕ ವಿಭಜನೆ ಅಂತ ಬಂದಾಗ ಈಗಾಗಲೇ ಸಮಾಜದಲ್ಲಿ ಜಾತಿ ಆಧಾರಿತ ವಿಭಜನೆ ಇದೆ, ಇದನ್ನ ಇನ್ನೂ ಗಟ್ಟಿಯನ್ನಾಗಿ ಮಾಡಬಹುದು. ಇನ್ನು ಈ ಜಾತಿ ಗಣತಿ ಅನ್ನೋದು ಹೆಚ್ಚಾಗಿ ರಾಜಕೀಯವಾಗೇ ಬಳಕೆಯಾಗ್ತಾ ಇರೋದ್ರಿಂದ ಜನರಿಗೆ ಅಭಿವೃದ್ಧಿ ಅನ್ನೋದು ಒಂದ್ ರೀತಿ ಕಷ್ಟ ಆಗಬಹುದು. ಕರ್ನಾಟಕದಲ್ಲಿ ಈ ಜಾತಿ ಗಣತಿ ಅಗತ್ಯ ಅಂತಂದ್ರೆ ಅದು ಜನರಿಗೆ ನ್ಯಾಯ ತರೋ ಹಾಗೆ ಬಳಸಬೇಕು. ಆದ್ರೆ ಅದು ಅಪಾಯ ಆಗಬಹುದು ಅನ್ನೋದಾದ್ರೆ ಇಲ್ಲಿ ಕೇವಲ ರಾಜಕೀಯ ಲಾಭಕ್ಕಾಗೇನೆ ಬಳಕೆಯಾಗ್ತಿದೆ ಅನ್ನೋದು. ಸೊ ಇಷ್ಟೆಲ್ಲವೂ ಮೈನಸ್ ಪ್ಲಸ್ ಎರಡು ಕೂಡ ಇದೆ. ಇದರ ಮಧ್ಯೆ ಡಿ.ಕೆ. ಶಿವಕುಮಾರ್ಗೆ ಒಂದಷ್ಟು ನಷ್ಟ ಅನ್ನೋದಾದ್ರೆ ಸಿದ್ದರಾಮಯ್ಯನವರ ಮುಂದಿನ ರಾಜಕೀಯ ಜೀವನಕ್ಕೆ ಇನ್ನಷ್ಟು ಹೆಲ್ಪ್ಫುಲ್ ಆಗುತ್ತೆ. ಒಟ್ನಲ್ಲಿ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಅಪಸ್ವರಗಳು ದಿನೇ ದಿನೇ ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರ ಮುಂದಿನ ರಾಜಕೀಯ ಜೀವನ ಆಗಿರಬಹುದು, ಒಂದಷ್ಟು ಅವರ ತಂತ್ರಗಾರಿಕೆ ಇರಬಹುದು, ಅದೆಲ್ಲದಕ್ಕೂ ಕೂಡ ಈ ಜಾತಿ ಗಣತಿ ಅನ್ನೋದು ಬೂಸ್ಟ್ ಕೊಟ್ರೆ ಡಿ.ಕೆ. ಶಿವಕುಮಾರ್ಗೆ ರಾಜಕೀಯವಾಗಿ ಒಂದಷ್ಟು ಹಿನ್ನಡೆಯಾಗೋ ಸಾಧ್ಯತೆ ಇದೆ. ತಮ್ಮ ಸಮುದಾಯದಲ್ಲೇ ಒಂದ್ ರೀತಿ ಅವರ ಇಮೇಜ್ ಕಮ್ಮಿಯಾಗೋ ಸಾಧ್ಯತೆಗಳನ್ನ ಇಲ್ಲಿ ಕನ್ಸಿಡರ್ ಮಾಡಲಾಗ್ತಾ ಇದೆ. ಸೊ ಈ ಜಾತಿ ಗಣತಿಯಿಂದ ಸಿದ್ದರಾಮಯ್ಯ ಹಾಗೆ ಡಿ.ಕೆ. ಶಿವಕುಮಾರ್ ಅವರಿಗೆ ಯಾವ ರೀತಿ ಪ್ಲಸ್ ಮೈನಸ್ ಅನ್ನೋದಕ್ಕೆ ಕೆಲವೊಂದು ಅಂಶಗಳನ್ನ ಹೇಳಿದ್ವಿ. ಈ ವಿಚಾರದ ಬಗ್ಗೆ ನಿಮ್ಗೆ ಯಾವ ರೀತಿ ಅಭಿಪ್ರಾಯ ಇದೆ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ.